ಬಹಳ ಸ್ಪಷ್ಟವಾಗಿ ಅಪ್ರಾಪ್ತರು ಅಪ್ರಾಪ್ತರು ವಾಹನ ಚಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂತ ಸಂದರ್ಭದಲ್ಲಿ ಪೋಷಕರಿಗೆ ನಾವು ಫೈನ್ ಹಾಕ್ಲಿಕ್ಕೆ ಮತ್ತೆ ಪ್ರಕರಣ ದಾಖಲು ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಅದನ್ನ ಜಾರಿ ಮಾಡಲಾಗುತ್ತೆ.
ಶಾಲಾ ಕಾಲೇಜುಗಳಿಗೆ ಮೊನ್ನೆ
ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಶಾಲಾ ಕಾಲೇಜು ಯಾರು ನಡೆಸ್ತಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರ ಜವಾಬ್ದಾರಿ ಆಗುತ್ತೆ. ತಮ್ಮ ಶಾಲೆಗೆ, ತಮ್ಮ ಕಾಲೇಜಿಗೆ ಯಾರು ವಾಹನವನ್ನು ತಗೊಂಡ್ಬರ್ತಾರೆ, ಅವ್ರುಗಳದ್ದು ಡಿ ಎಲ್ ಇದೆಯಾ, ಅವ್ರುಗಳು ಹೆಲ್ಮೆಟ್ ಹಾಕೊಂಡ್ಬರ್ತಾರ, ಅದೇ ರೀತಿ ಟ್ರಿಪಲ್ ರೈಡಿಂಗ್ ಏನಾದರೂ ಬರ್ತಾರ, ಈ ಥರದ್ದೆಲ್ಲ ತಪಾಸಣೆ ಮಾಡಬೇಕಾಗತ್ತೆ. ಯಾಕಂದ್ರೆ ಶಾಲಾ ಕಾಲೇಜುಗಳಲ್ಲಿ ಈಗ ಕೆಲವು ಶಾಲಾ ಕಾಲೇಜುಗಳಲ್ಲಿ, ಮುಖ್ಯವಾಗಿ ಕೆಲವು ಪ್ರೊಫೆಷನಲ್ ಡಿಗ್ರಿ ಕಾಲೇಜಸ್ಸಲ್ಲಿ ಐದು ಹತ್ತು ಸಾವಿರದವರೆಗೂ ವಿದ್ಯಾರ್ಥಿಗಳಿರ್ತಾರೆ ಒಂದೇ ಕ್ಯಾಂಪಸ್ಸಲ್ಲಿ. ಅವ್ರು ಯಾವ ರೀತಿ ಬರ್ತಾರೆ, ಯಾವ ರೀತಿ ಓಡಾಡ್ತಾರೆ ಅನ್ನುವಂಥದ್ದನ್ನ ಗಮನಿಸ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲಿ ಅಪಘಾತ ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗೆ ಅಪಘಾತ ಆಗಿದೆ, ನಮ್ಮ ಶಾಲೆಗಳ ಹತ್ರ, ನಮ್ಮ ಕಾಲೇಜ್ ಹತ್ರ ಅಪಘಾತ ಆಗಿದೆ ಅಂತ ಹೇಳೋದಷ್ಟೇ ಅಲ್ಲ, ಬೇರೆ ಪೀಸ್ ಟೈಮಲ್ಲಿ ಅವ್ರುಗಳು ಏನು ಜವಾಬ್ದಾರಿ ಇದೆ ಅದನ್ನು ಕೂಡ ನಿರ್ವಹಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಮತ್ತೆ ಪೋಷಕರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳು ಯಾರಿಗೆ ವಾಹನ ಚಲಾಯಿಸ್ಲಿಕ್ಕೆ ಬರಲ್ಲ, ಡಿ ಎಲ್ ಇಲ್ಲ, ಅದೇ ರೀತಿ ಗಾಡಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂಥವನ್ನ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ರಾಪ್ತರಲ್ಲಿರ್ತಾರೆ ಅಂಥವ್ರ ಕೈಗೆ ವಾಹನವನ್ನು ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊಬೈಲ್ ವಿರುದ್ಧದ ನಮ್ಮ ಏನು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಲಾವಣೆ ಮಾಡ್ತಾರೆ ಅದ್ರ ಬಗ್ಗೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನ ಈ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿಕ್ಕೆ ಅಂತಾನೆ ಈ ಒಂದು ಡ್ರೈವ್ನ ಪ್ರಾರಂಭ ಮಾಡಿದ್ದೇವೆ. ಬಹಳ ಸ್ಪಷ್ಟವಾಗಿ ಅಪ್ರಾಪ್ತರು ಅಪ್ರಾಪ್ತರು ವಾಹನ ಚಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂತ ಸಂದರ್ಭದಲ್ಲಿ ಪೋಷಕರಿಗೆ ನಾವು ಫೈನ್ ಹಾಕ್ಲಿಕ್ಕೆ ಮತ್ತೆ ಪ್ರಕರಣ ದಾಖಲು ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಅದನ್ನ ಜಾರಿ ಮಾಡಲಾಗುತ್ತೆ.
ಶಾಲಾ ಕಾಲೇಜುಗಳಿಗೆ ಮೊನ್ನೆ.
ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಶಾಲಾ ಕಾಲೇಜು ಯಾರು ನಡೆಸ್ತಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರ ಜವಾಬ್ದಾರಿ ಆಗುತ್ತೆ. ತಮ್ಮ ಶಾಲೆಗೆ, ತಮ್ಮ ಕಾಲೇಜಿಗೆ ಯಾರು ವಾಹನವನ್ನು ತಗೊಂಡ್ಬರ್ತಾರೆ, ಅವ್ರುಗಳದ್ದು ಡಿ ಎಲ್ ಇದೆಯಾ, ಅವ್ರುಗಳು ಹೆಲ್ಮೆಟ್ ಹಾಕೊಂಡ್ಬರ್ತಾರ, ಅದೇ ರೀತಿ ಟ್ರಿಪಲ್ ರೈಡಿಂಗ್ ಏನಾದರೂ ಬರ್ತಾರ, ಈ ಥರದ್ದೆಲ್ಲ ತಪಾಸಣೆ ಮಾಡಬೇಕಾಗತ್ತೆ. ಯಾಕಂದ್ರೆ ಶಾಲಾ ಕಾಲೇಜುಗಳಲ್ಲಿ ಈಗ ಕೆಲವು ಶಾಲಾ ಕಾಲೇಜುಗಳಲ್ಲಿ, ಮುಖ್ಯವಾಗಿ ಕೆಲವು ಪ್ರೊಫೆಷನಲ್ ಡಿಗ್ರಿ ಕಾಲೇಜಸ್ಸಲ್ಲಿ ಐದು ಹತ್ತು ಸಾವಿರದವರೆಗೂ ವಿದ್ಯಾರ್ಥಿಗಳಿರ್ತಾರೆ ಒಂದೇ ಕ್ಯಾಂಪಸ್ಸಲ್ಲಿ. ಅವ್ರು ಯಾವ ರೀತಿ ಬರ್ತಾರೆ, ಯಾವ ರೀತಿ ಓಡಾಡ್ತಾರೆ ಅನ್ನುವಂಥದ್ದನ್ನ ಗಮನಿಸ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲಿ ಅಪಘಾತ ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗೆ ಅಪಘಾತ ಆಗಿದೆ, ನಮ್ಮ ಶಾಲೆಗಳ ಹತ್ರ, ನಮ್ಮ ಕಾಲೇಜ್ ಹತ್ರ ಅಪಘಾತ ಆಗಿದೆ ಅಂತ ಹೇಳೋದಷ್ಟೇ ಅಲ್ಲ, ಬೇರೆ ಪೀಸ್ ಟೈಮಲ್ಲಿ ಅವ್ರುಗಳು ಏನು ಜವಾಬ್ದಾರಿ ಇದೆ ಅದನ್ನು ಕೂಡ ನಿರ್ವಹಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಮತ್ತೆ ಪೋಷಕರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳು ಯಾರಿಗೆ ವಾಹನ ಚಲಾಯಿಸ್ಲಿಕ್ಕೆ ಬರಲ್ಲ, ಡಿ ಎಲ್ ಇಲ್ಲ, ಅದೇ ರೀತಿ ಗಾಡಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂಥವನ್ನ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ರಾಪ್ತರಲ್ಲಿರ್ತಾರೆ ಅಂಥವ್ರ ಕೈಗೆ ವಾಹನವನ್ನು ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊಬೈಲ್ ವಿರುದ್ಧದ ನಮ್ಮ ಏನು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಲಾವಣೆ ಮಾಡ್ತಾರೆ ಅದ್ರ ಬಗ್ಗೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನ ಈ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿಕ್ಕೆ ಅಂತಾನೆ ಈ ಒಂದು ಡ್ರೈವ್ನ ಪ್ರಾರಂಭ ಮಾಡಿದ್ದೇವೆ.
ಬಹಳ ಸ್ಪಷ್ಟವಾಗಿ ಅಪ್ರಾಪ್ತರು ಅಪ್ರಾಪ್ತರು ವಾಹನ ಚಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂತ ಸಂದರ್ಭದಲ್ಲಿ ಪೋಷಕರಿಗೆ ನಾವು ಫೈನ್ ಹಾಕ್ಲಿಕ್ಕೆ ಮತ್ತೆ ಪ್ರಕರಣ ದಾಖಲು ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಅದನ್ನ ಜಾರಿ ಮಾಡಲಾಗುತ್ತೆ.
ಶಾಲಾ ಕಾಲೇಜುಗಳಿಗೆ ಮೊನ್ನೆ.
ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಶಾಲಾ ಕಾಲೇಜು ಯಾರು ನಡೆಸ್ತಿದ್ದಾರೆ ಮ್ಯಾನೇಜ್ಮೆಂಟ್ ಅವ್ರ ಜವಾಬ್ದಾರಿ ಆಗುತ್ತೆ. ತಮ್ಮ ಶಾಲೆಗೆ, ತಮ್ಮ ಕಾಲೇಜಿಗೆ ಯಾರು ವಾಹನವನ್ನು ತಗೊಂಡ್ಬರ್ತಾರೆ, ಅವ್ರುಗಳದ್ದು ಡಿ ಎಲ್ ಇದೆಯಾ, ಅವ್ರುಗಳು ಹೆಲ್ಮೆಟ್ ಹಾಕೊಂಡ್ಬರ್ತಾರ, ಅದೇ ರೀತಿ ಟ್ರಿಪಲ್ ರೈಡಿಂಗ್ ಏನಾದರೂ ಬರ್ತಾರ, ಈ ಥರದ್ದೆಲ್ಲ ತಪಾಸಣೆ ಮಾಡಬೇಕಾಗತ್ತೆ. ಯಾಕಂದ್ರೆ ಶಾಲಾ ಕಾಲೇಜುಗಳಲ್ಲಿ ಈಗ ಕೆಲವು ಶಾಲಾ ಕಾಲೇಜುಗಳಲ್ಲಿ, ಮುಖ್ಯವಾಗಿ ಕೆಲವು ಪ್ರೊಫೆಷನಲ್ ಡಿಗ್ರಿ ಕಾಲೇಜಸ್ಸಲ್ಲಿ ಐದು ಹತ್ತು ಸಾವಿರದವರೆಗೂ ವಿದ್ಯಾರ್ಥಿಗಳಿರ್ತಾರೆ ಒಂದೇ ಕ್ಯಾಂಪಸ್ಸಲ್ಲಿ. ಅವ್ರು ಯಾವ ರೀತಿ ಬರ್ತಾರೆ, ಯಾವ ರೀತಿ ಓಡಾಡ್ತಾರೆ ಅನ್ನುವಂಥದ್ದನ್ನ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಸಂದರ್ಭದಲ್ಲಿ ಅಪಘಾತ ಆದ ತಕ್ಷಣ ನಮ್ಮ ವಿದ್ಯಾರ್ಥಿಗೆ ಅಪಘಾತ ಆಗಿದೆ, ನಮ್ಮ ಶಾಲೆಗಳ ಹತ್ರ, ನಮ್ಮ ಕಾಲೇಜ್ ಹತ್ರ ಅಪಘಾತ ಆಗಿದೆ ಅಂತ ಹೇಳೋದಷ್ಟೇ ಅಲ್ಲ, ಬೇರೆ ಪೀಸ್ ಟೈಮಲ್ಲಿ ಅವ್ರುಗಳು ಏನು ಜವಾಬ್ದಾರಿ ಇದೆ ಅದನ್ನು ಕೂಡ ನಿರ್ವಹಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಮತ್ತೆ ಪೋಷಕರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಮಕ್ಕಳು ಯಾರಿಗೆ ವಾಹನ ಚಲಾಯಿಸ್ಲಿಕ್ಕೆ ಬರಲ್ಲ, ಡಿ ಎಲ್ ಇಲ್ಲ, ಅದೇ ರೀತಿ ಗಾಡಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಇಲ್ಲ ಅಂಥವನ್ನ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ರಾಪ್ತರಲ್ಲಿರ್ತಾರೆ ಅಂಥವ್ರ ಕೈಗೆ ವಾಹನವನ್ನು ಕೊಡಬಾರ್ದು ಅಂತ ನಾನು ಎಲ್ಲ ಪೋಷಕರಿಗೆ ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮೊಬೈಲ್ ವಿರುದ್ಧದ ನಮ್ಮ ಏನು ಮೊಬೈಲ್ ಉಪಯೋಗ ಮಾಡಿಕೊಂಡು ವಾಹನ ಚಲಾವಣೆ ಮಾಡ್ತಾರೆ, ಅದ್ರ ಬಗ್ಗೆ ಬಹಳ ಕಟ್ಟುನಿಟ್ಟಾದ ಕ್ರಮವನ್ನ ಈ ಮುಂದಿನ ದಿನಗಳಲ್ಲಿ ನಾವು ಕೈಗೊಳ್ಳಲಿಕ್ಕೆ ಅಂತಾನೆ ಈ ಒಂದು ಡ್ರೈವ್ನ ಪ್ರಾರಂಭ ಮಾಡಿದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.